ಅಪ್ಪದಾನ ಅಪ್ಪದಾನ ಅವ ತಂದು ಕೊಡ್ತಾನಲ್ಲ. ಆ ಅಪ್ಪದಾನ ಅನ್ನುವಂಥ ಭಾವ ಏನೈತಲ್ಲ, ನಾವು ಒಂದು ಐವತ್ತು ಕೋಟಿ ಬ್ಯಾಂಕ್ ಡಿಪಾಸಿಟ್ ಇಟ್ಟರೆ ಒಂದು ಐದು ಲಕ್ಷ ಐದು ಲಕ್ಷ ರೂಪಾಯಿ ಖರ್ಚು ಮಾಡಕ್ಕೆ ನಾವು ಹಿಂದೆ ಮುಂದೆ ನೋಡಂಗಿಲ್ಲ, ಯಾಕೆ ಮತ್ತೆ ಬರ್ತೈತೆ ಅಂತಂದು. ಆದ್ರೆ ಅಥಣಿ ಶಿವಗಳಿಗೆ ಅಪ್ಪ ಬಸವಣ್ಣ ಕೊಡ್ತಾನನ್ನುವಂಥ ಒಂದು ಅದ್ಭುತವಾದ ವಿಶ್ವಾಸ ಇರೋದ್ರಿಂದ ಎಲ್ಲವನ್ನು ಖಾಲಿ ಮಾಡಿಬಿಡ್ತಿದ್ರು. ಇದು ವಿಶ್ವಾಸ. ಈ ವಿಶ್ವಾಸ ಇದೆಲ್ಲ ನಾ ಇಷ್ಟೋ ಮಟ್ಟ ಹೇಳಿದ್ನಲ್ಲ, ಈ ವಿಶ್ವಾಸ ಹೆಂಗೆ ಬಂತು? ಈ ವಿಶ್ವಾಸ ಹೆಂಗೆ ಬಂತು ಅಂತಂದರೆ, ನನಗೆ ಅನಿಸಿದ್ದಂತಂದರೆ, ಅವರು ಏನು ನಿತ್ಯದಲ್ಲಿ ಇಷ್ಟಲಿಂಗ ಯೋಗ ಮಾಡ್ತಿದ್ರು, ಅದು ಒಂದೇ ಒಂದು ಮಾರ್ಗ. ಆ ಮಾರ್ಗ ಬಿಟ್ಟರೆ ಇನ್ನೊಂದಿಲ್ಲ ನಮಗೆ. ಇಷ್ಟಲಿಂಗ ಯೋಗವನ್ನು ಅವರು ನಿಷ್ಠೆಯಿಂದ ಶಿವಯೋಗದಲ್ಲಿ ತಲ್ಲೀನರಾಗ್ತಿದ್ರು, ಸಂಪೂರ್ಣವಾಗಿ ತಲ್ಲೀನರಾಗ್ತಿದ್ರು. ತಲ್ಲೀನರಾದಾಗ ಭೌತಿಕವಾದಂಥ ಮನಸ್ಸು ನಾಶ ಆಗ್ಬಿಡ್ತಿತ್ತು. ಈ ಭೌತಿಕವಾದಂಥ ಮನಸ್ಸು ಅಂದರೇನು? ಇದು ನಾನದು, ನಾನು, ನನಗೆ ಬೇಕು, ಇದು ದುಡ್ಡು, ನನಗೆ ದುಡ್ಡೆಲ್ಲ ಬದುಕಂಗಿಲ್ಲ, ಇದೆಲ್ಲ ಭೌತಿಕವಾದಂಥ ಮನಸ್ಸಿದು. ಈ ಶಿವಯೋಗದಲ್ಲಿ ತಲ್ಲೀನವಾದಂಥ ಮಹಾಶಿವಗಳಿಗೆ ಪೂರ್ತಿ ತಲ್ಲೀನಾಗ್ತಿದ್ರು. ಅದ್ರಾಗ ಅಲ್ಲಿ ಈ ಭೌತಿಕವಾದಂಥ ಮನಸ್ಸು ಏನಾಕಿತ್ತು ಅಂತಂದ್ರೆ ಇದು ನಾಶ ಆಗಿತ್ತು, ಸಂಪೂರ್ಣವಾಗಿ ನಾಶ ಆಗ್ತದೆ. ನಾಶ ಆಗಿ ಅಂತರಂಗದಲ್ಲಿ ಜಾಗೃತಿ ಮೂಡಿತು, ಅರಿವು ಮೂಡಿತು. ಇದೆಲ್ಲ ಅಖಂಡವಾದಂಥ ಬ್ರಹ್ಮಾಂಡ ಐತಲ್ಲ, ಇದಕ್ಕೆಲ್ಲದೂ ಆ ಪರಮಾತ್ಮ ಅಂದರೆ ಮಹಾ ಚೈತನ್ಯ ಐತಿ, ಆ ಚೈತನ್ಯವೇ ಇದನ್ನೆಲ್ಲ ನಡೆಸ್ತೈತಿ ಅನ್ನುವಂಥ ಅದ್ಭುತವಾದಂಥ ಜ್ಞಾನ, ಅದ್ಭುತವಾದಂಥ ಒಂದು ಒಂದು ಅದರ ಮೇಲೆ ಇರ್ತಕ್ಕಂಥ ಒಂದು ವಿಶ್ವಾಸ ಜಾಸ್ತಿ ಆಕೋಂತ ಬಂತವ್ರಿಗೆ. ಅದಕ್ಕೆ ಎಲ್ಲವನ್ನೂ ಅದೇ ನಡೆಸ್ತೈತಿ, ಆ ಚೈತನ್ಯವೇ ನಡೆಸ್ತೈತಿ, ಆ ಚೈತನ್ಯವೇ ಬಸವಣ್ಣ ಅಂತ ತಿಳ್ಕೊಂಡು ಹೇಳಿ ಆ ಒಂದು ಅವಿರಳವಾದಂಥ ಜ್ಞಾನ ಬಂದುಬಿಡ್ತಲ್ಲ, ಅದಕ್ಕೆ ಅದರ ಎಲ್ಲ ಚೈತನ್ಯದ ಮೇಲೆ ವಿಶ್ವಾಸ, ಚೈತನ್ಯದ ಮೇಲೇ ಅವರ ನಂಬಿಕೆ ಅದು ಹೆಚ್ಚಾಕೋ ಹೆಚ್ಚಾಕೋ ಅಂತ ಹೋದಾಗ ಇದೇನು ನಮ್ಮ ಲವ್ ಭೌಗೋಳಿಕ ಭೌಗೋಳಿಕವಾದಂಥ ಭೌತಿಕವಾದಂಥ ವಸ್ತುಗಳ ಮೇಲಿನ ಒಂದು ಅವರ ನಂಬಿಕೆ ಪೂರ್ತಿ ಕಡಿಮೆಯಾಗಿ ಆ ಚೈತನ್ಯದ ಮೇಲೇ ನಂಬಿಕೆ ಪೂರ್ಣ ಬಂದುಬಿಡ್ತು. ಅದಕ್ಕಾಗಿ ಇಷ್ಟಲಿಂಗ ಯೋಗ ಏನೈತಲ್ಲ ಅದು ಅದ್ಭುತವಾದಂಥ ಮಹಾಯೋಗ. ಆ ಇಷ್ಟಲಿಂಗ ಯಾವಾಗಲೂ ಕೂಡ ಈ ಬ್ರಹ್ಮಾಂಡದ ಚೈತನ್ಯ ಜೊತೆಗೆ ನಮ್ಮನ್ನು ಸಮೀಕರಣ ನಮ್ಮ ಅದನ್ನು ಸಮರಸ ಮಾಡಿಬಿಡ್ತದೆ. ಈ ಬ್ರಹ್ಮಾಂಡದ ಚೈತನ್ಯ ಜೊತೆಗೆ ಇಷ್ಟಲಿಂಗ ಯೋಗ ನಮ್ಮನ್ನು ಸಮರಸ ಮಾಡ್ತೆ ಅಂತಂದ್ರೆ ಇದು ನನ್ನ ತನವನ್ನು ಕಳ್ಕೊಂಡ್ಬಿಡ್ತೇನೆ, ಆತ ಬ್ರಹ್ಮಾಂಡದ ಸ್ವರೂಪನೇ ಆಗ್ಬಿಡ್ತಾನೆ, ಬ್ರಹ್ಮಾಂಡದ ಚೈತನ್ಯದ ಸ್ವರೂಪವೇ ಆಗ್ತಾನೆ. ಆ ಚೈತನ್ಯ ಶಾಶ್ವತವಾಗಿರ್ತೈತಿ, ಈ ವ್ಯಕ್ತಿನೂ ಶಾಶ್ವತವಾಗಿರ್ತಾನೆ. ಅದಕ್ಕಾಗಿ ಅಥಣಿ ಮುರುಗೇಂದ್ರ ಶಿವಗಳು ಯಾಕೆ ಶಾಶ್ವತ ಅಂತಂದರೆ, ಅವರು ಇಷ್ಟಲಿಂಗ ಏನು ಲಿಂಗ ಲಿಂಗ ಬಿಟ್ಟರೆ ಇನ್ನೊಂದು ಏನು ಮಾಡ್ತಿದ್ದಿಲ್ಲ, ಬರೇ ಲಿಂಗ ಯೋಗ, ಬರೇ ಲಿಂಗ ಯೋಗ, ಲಿಂಗ ಯೋಗ. ಜ ಅವ್ರು ಜ್ಯೋತಿಷ್ಯ ಕೇಳ್ತಿದ್ದಿಲ್ಲ, ಜ್ಯೋತಿಷ್ಯ ಹೇಳ್ತಿದ್ದಿಲ್ಲ, ಕಡೆದರ ಕಟ್ತಿದ್ದಿಲ್ಲ, ಕಡೆದ ಕಡೆದಾರ ಕಟ್ಟಿಸ್ಕೊಂತ ಯಾರಿಗಾರ ಕಡೆದಾರ ಕಟ್ಟಿಸು, ಜ್ಯೋತಿಷ್ಯ ಹೇಳು, ಏನೂ ಇಲ್ಲ. ಏನು ಕಟ್ಟಿದ್ರೆ ಲಿಂಗ ಪೂಜೆ ಮಾಡಿರಿ, ಲಿಂಗ ಯೋಗ ಮಾಡಿರಿ.
ಬಸವಣ್ಣವ್ರ ವಚನ ಓದ್ರಿ, ಇಡೀ ಆಯುಷ್ಯ ತುಂಬನು ಅದನ್ನೇ ಹೇಳಿದರು. ಒಂದು ಬಸವಾದಿ ಶರಣರ ವಚನ ಓದ್ರಿ, ಒಂದು ಇಷ್ಟಲಿಂಗ ಯೋಗ ಮಾಡ್ರಿ, ಇದರಿಂದ ಎಲ್ಲವೂ ಪ್ರಾಪ್ತಿಯಾಗತ್ತೆ ಅಂತ ಹೇಳಿದ್ರು ಅಥಣಿ ಮುರುಗೇಂದ್ರ ಶಿವಯೋಗಿಗಳು. ಅದ್ರಂಗ ಹಾನಗಲ ಗುರುಕುಮಾರ ಮಹಾಸ್ವಾಮಿಗಳು ಅದನ್ನೇ ಹೇಳಿದರು, ಯಡಿಯೂರು ಸಿದ್ಧಲಿಂಗೇಶ್ವರು ಅದನ್ನೇ ಹೇಳಿದರು, ಘನಮಠ ಶಿವಗಳು ಅದನ್ನೇ ಹೇಳಿದರು, ಮುರುಘರಾಜೇಂದ್ರ ಶಿವಗಳು ಅದನ್ನೇ ಹೇಳಿದರು. ಏನೊಂದು ಶಿವಯೋಗ ಪರಂಪರೆ ಬಾಲಿಲ ಮಹಾಂತ ಶಿವಗಳು ಅದನ್ನೇ ಹೇಳಿದರು, ಇವರು ಮೃತ್ಯುಂಜಯಗಳು ಅದನ್ನೇ ಹೇಳಿದರು. ಇದೇನೈತಲ್ಲ ಶಿವಯೋಗ ಪರಂಪರೆ ಐತಲ್ಲ, ಇವೆಲ್ಲರೂ ಅದನ್ನೇ ಹೇಳ್ಕೊತ ಬಂದರು. ಬರೇ ಲಿಂಗ ಯೋಗ ಮಾಡ್ರಿ ಮತ್ತು ಬಸವಾದಿ ಶರಣರ ವಚನಗಳನ್ನು ಓದ್ರಿ. ಇವೆರಡೇ ವೃತ್ತ. ಈ ವೃತ್ತ ಬಿಟ್ಟರೆ ಇನ್ನೊಂದು ಯಾವ ವೃತ್ತನೇ ಇಲ್ಲ. ಯಾವ ಲಕ್ಷ್ಮೀ ಪೂಜೆ ಮಾಡೋದಿಲ್ಲ, ಗಣಪತಿ ಪೂಜೆ ಮಾಡೋದಿಲ್ಲ, ಯಾವುದೂ ಇಲ್ಲ ನಮ್ಮ ಲಿಂಗವಂತರಲ್ಲಿ. ಉಳಿದವ್ರು ಮಾಡಲಿ, ಯಾರಿಗೆ ಲಿಂಗ ಇಲ್ಲ, ಯಾರಿಗೆ ಲಿಂಗ ಇಲ್ಲ ಅವರೆಲ್ಲ ಮಾಡಲಿ, ನಮಗೆ ಸಂಬಂಧ ಇಲ್ಲ. ಆದ್ರೆ ಅಂಥ ಲಿಂಗ ಅಂಗದ ಮೇಲೆ ಲಿಂಗ ಇದ್ದಂಥವ್ರು ಇದನ್ನ ಮಾಡಬಾರ್ದು. ಅಕಸ್ಮಾತ್ ಮಾಡಿದರೆ ಶಿವಯೋಗಿಗಳೇನೊಂದು ಸಾಧನೆ ಮಾಡಿದ್ರಲ್ಲ, ಆ ದಾರಿ ನಮಗೆ ಮುಟ್ಟಕ್ಕಾಗಂಗಿಲ್ಲ. ನಾವು ಇದನ್ನ ಮಾಡ್ಕೋತ ಕೊಂಡಿರ್ತೇವೆ, ಆ ದಾರಿ ನಮಗೆ ಹೋಗೋಕ್ಕಾಗಂಗಿಲ್ಲ. ಅಥಣಿ ಶಿವಗಳು ಇದನ್ನೇನು ಮಾಡಲಿಲ್ಲಲ್ಲ, ಅದಕ್ಕಾಗಿ ಅಥಣಿ ಶಿವಗಳೊಂದು ಮಾರ್ಗವನ್ನು ತೋರಿಸ್ಯಾರ ನಮಗೆ, ಇಷ್ಟಲಿಂಗ ಯೋಗ ಮಾರ್ಗ ತೋರಿಸ್ಯಾರ. ಅದಕ್ಕಾಗಿ ಉಳಿದವರೆಲ್ಲ ಮಾಡಲಿ, ಉಳಿದವ್ರು ಮಾಡಲಿ, ನಮಗೇನು ಸಂಬಂಧ ಇಲ್ಲ, ಉಳಿದವರೆಲ್ಲ ಮಾಡಲಿ, ನಾವೇನಾದ್ರು ಆಬ್ಜೆಕ್ಟ್ ಮಾಡೋಣ. ಆದರೆ ಇಷ್ಟಲಿಂಗವನ್ನು ಕಟ್ಟಿಕೊಂಡಂಥವ್ರು ಸಾಕ್ಷಾತ್ ಚೈತನ್ಯದ ಸ್ವರೂಪಕರವರು. ಆ ಲಿಂಗದ ಮೂಲಕವಾಗಿ ನಾವೆಲ್ಲ ಮಾಡ್ಕೊಂತ ಹೋದ್ವಿ ಅಂತಂದರೆ ಆ ಚೈತನ್ಯ ಸ್ವರೂಪ ಆಗೋದನ್ನು ತಪ್ಪಿಸ್ಕೊಂಡ್ಬಿಡ್ತೇವೆ, ವಂಚಿತರಾಗಿಬಿಡ್ತೇವೆ. ಅದಕ್ಕಾಗಿ ಅಥಣಿ ಮುರುಗೇಂದ್ರ ಶಿವೆಗಳು ಯಾವುದನ್ನೂ ಮಾಡಲಾರದೆ ಏನು ಒಂದು ಬಸವಣ್ಣವರೇನು ದಾರಿ ಮಾಡಿಕೊಟ್ರು, ಆ ದಾರಿಯಲ್ಲಿ ಕೇವಲ ಲಿಂಗ ಯೋಗನ ಮಾಡ್ಕೊಂತ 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 ಹೋಗಿ ಆ ಇಷ್ಟಲಿಂಗದ ಸ್ವರೂಪವೇ ಆದರೂ ಬ್ರಹ್ಮಾಂಡದ ಚೈತನ್ಯ ಸ್ವರೂಪವೇ ಆಗಿಬಿಟ್ರು. ಇವತ್ತು ಶಿವಯೋಗಿಗಳು ಶಾಶ್ವತವಾಗಿದ್ದಾರೆ, ಇವತ್ತು ಶಿವ ಶಾಶ್ವತವಾಗಿದ್ದಾರೆ. ಇವತ್ತು ನೀವು ಅಥಣಿ ಗಚ್ಚಿನ ಮಠ ಅಲ್ಲ, ನೀವು ಜಗತ್ತಿನಲ್ಲಿ ಎಲ್ಲರೂ ಕುಂಡ್ರಿ ನೀವು, ಅವರು ಬ್ರಹ್ಮಾಂಡದ ಚೈತನ್ಯ ಸ್ವರೂಪ, ಚೈತನ್ಯ ಬ್ರಹ್ಮಾಂಡ ತುಂಬ ಐತೆ ಅದು. ಈಗ ಅವ್ರ ಚೈತನ್ಯ ಸ್ವರೂಪ ಅಂದ್ರೆ ಬ್ರಹ್ಮಾಂಡ ತುಂಬ ಅಥಣಿ ಶಿವಗಳದಾರೆ. ನೀವು ಎಲ್ಲರೂ ಕುತ್ಕೊಂಡು ಶಿವಗಳ ಕಣ್ಣ ನೀರು ಹಾಕಪ್ಪ, ಶಿವಯೋಗಿ ಏನು ಕಷ್ಟ ಐತಪ್ಪ ನನಗೆ, ನೀನು ಕಲ್ಯಾಣ ಮಾಡುವಂಥ ಒಂದು ಮಾತು ಆರ್ತನಾದ ಹೋದಂದ್ರೆ ಖಂಡಿತವಾಗಿ ಆ ವ್ಯಕ್ತಿ ಕಲ್ಯಾಣ ಆಗತ್ತೆ. ಅಷ್ಟು ಅದ್ಭುತವಾದಂಥ ಚೈತನ್ಯ ಐತಿ. ಆ ಚೈತನ್ಯ ಬಂದದ್ದು ಇಷ್ಟಲಿಂಗ ಯೋಗದಿಂದ. ಅದಕ್ಕಾಗಿ ಕೇವಲ ಅಥಣಿ ಶಿವೆಗಳಂದ್ರೆ ಬ್ರಹ್ಮಾಂಡದ ಚೈತನ್ಯದ ಸ್ವರೂಪ ಅದು. ಈಗ ಆ ಮಹಾತ್ಮರನ್ನು ಎಲ್ಲಿ ಕೂತು ಧ್ಯಾನ ಮಾಡಿದ್ರು, ಎಲ್ಲಿ ಕೂತು ಸ್ಮರಣೆ ಮಾಡಿದ್ರು, ಆ ಚೈತನ್ಯ ನಮಗೆ ಕಲ್ಯಾಣ ಮಾಡ್ತೈತಿ. ಇಂಥ ಅದ್ಭುತವಾದ ಚೈತನ್ಯವನ್ನು ಇವತ್ತು ನಾವು ಇವತ್ತು ಶಾಶ್ವತವಾಗಿ ಪಡ್ಕೊಂಡೇವಿ. ನಮ್ಮ ಜೀವನದಲ್ಲಿ ಸಂಸಾರದಲ್ಲಿ ಕಷ್ಟ ಸುಖ ಎಲ್ಲ ಇರ್ತಾವೆ. ಏನೇ ಕಷ್ಟ ಬಂದರೂ ಒಂದು ಸಲ ಶಿವಯೋಗಿ, ಇಷ್ಟು ಕಷ್ಟದಿಂದ ಒಂದು ಸಲ ಶಿವಯೋಗಿ ಅಂದು ಬಿಡ್ರಿ, ಪೂರ್ತಿ ಆ ಕಷ್ಟ ಎಲ್ಲ ಪರಿಹಾರ ಆಗತ್ತೆ. ಅದ್ಭುತವಾದ ಶಕ್ತಿ, ಆ ಶಕ್ತಿ ಐತಿ. ಅದಕ್ಕಾಗಿ ಅಂತ ಅಂದರೆ ಸ ಏ ದೇವರು ದೇವರು ಅಂತ ಕರಿತೇವಲ್ಲ, ಈ ದೇವರಂದ್ರೆ ಅಥಣಿ ಶಿವೆಗಳು ಬಿಟ್ಟರೆ ಮತ್ತೊಂದು ದೇವ್ರು ಇಲ್ಲ ಇಲ್ಲ. ಅಷ್ಟು ಏನು ದೇವರಂದ್ರೆ ಕಣ್ಣಿಗೆ ಕಾಣುವುದು ಪ್ರತ್ಯಕ್ಷ.
ಇವತ್ತಿಗೂ ಕೂಡ ನಡೀತೈತಿ, ಇವತ್ತು ಈ ಕ್ಷಣದಲ್ಲಿ ನಡೀತೈತಿ, ಇವತ್ತು ಈ ಕ್ಷಣದಲ್ಲಿ ನಡೀತೈತಿ. ಅಷ್ಟು ಚೈತನ್ಯಪೂರ್ಣವಾದಂಥ ಒಂದು ಸತ್ವ ಅದು. ಅದಕ್ಕಾಗಿ ಇವತ್ತು ಅವರು ತೋರಿದ ದಾರಿಯಲ್ಲಿ ನಾವು ಹೋಗಿಬಿಟ್ವಿ ಅಂತಂದರೆ ಆ ಚೈತನ್ಯನೇ ನಮ್ಮ ಜೊತೆ ಬರ್ತೈತಿ. ಅಂತ ಅದ್ಭುತವಾದಂಥ ಶಕ್ತಿ ಅಥಣಿ ಮುರುಗೇಂದ್ರ ಶಿವಗಳಲ್ಲಿ ಐತಿ. ಅದಕ್ಕಾಗಿ ಇವತ್ತು ನಮ್ಮ ಮೋಟಿಗೆ ಮಠದ ಅಪ್ಪಗಳು ಅಥಣಿಯಾಗೇ ಇರ್ತಾರೆ ಅವರು. ಅಥಣಿ ಅಂತಂದ್ರೆ ಪವಿತ್ರವಾದಂಥ ನೆಲ ಅದು. ಅದಕ್ಕಾಗಿ ಅಥಣಿ ಅಂದ್ರೆ ಮುಗಿದು ಹೋತು. ಯಾರಿದ್ದಾರೆ ಅಂದ್ರೆ ಅಥಣಿಯಿಂದ ಬಂದಾರಂದ್ರೆ ಅವ್ರಿಗೆ ಕಾಲು ಮುಗಿದು ಬಿಡೋದು. ಅವ್ರು ಶಿವಗಳ ಸ್ವರೂಪ ಅಂತ ತಿಳ್ಕೊಂತಾರೆ ಎಲ್ಲರೂ, ಅಷ್ಟು ಪವಿತ್ರ ಆತು. ಅದಕ್ಕೆ ಮೋಟಿಗೆ ಮಠದ ಅಪ್ಪಗಳು ಅಥಣಿಯಾಗೇ ಇರ್ತಾರೆ. ಅದಕ್ಕಾಗಿ ಅಥಣಿ ಶಿವಗಳು ನಮಸ್ಕಾರ ಮಾಡಿ ಅವ್ರಿಗೆ ಮಾಡಿಬಿಟ್ರೆ ಮುಗಿದು ಹೋತು. ಅಥಣಿ ಶಿವಗಳು ಮಾಡಿದಂಗೆ ಅವರೆಲ್ಲವನ್ನು ಸವಿಸ್ತಾರವಾಗಿ ಭಾಳ ಚಂದ ಅಥಣಿ ಶಿವಗಳ ದರ್ಶನವನ್ನು ಅವರು ಮಾಡಿಸಿದ್ರು ನಮಗೆ. ಅದರ ಜೊತೆಗೆ ನಮ್ಮ Mali sir, V S Mali sir ಅವರ ಅನುಭವದ ಒಂದು ಮೇರು ಶಿಖರ ಮಾಳಿ ಸರ್ ನಮ್ಮ ಕಲಬುರಗಿ ಸರ್ ಕೈಯಾಗ ಅವರು ತಯಾರಾಗಿದ್ದಾರೆ. ಅದಕ್ಕಾಗಿ ಅವರು ಕೂಡ ಅತ್ಯಂತ ಶಿವಯೋಗಿಗಳ ಮೇಲೆ ಅಪಾರವಾದ ಶ್ರದ್ಧೆ ಮತ್ತು ಮತ್ತು ವಿಶ್ವಾಸವನ್ನು ಹೊಂದಿದಂಥರು. ಅವರ ಅವರ ಅನುಭಾವಿಕ ಮಾತುಗಳನ್ನು ಕೇಳಿ ಶಿವಗಳ ದರ್ಶನ ಮಾಡಿಕೊಂಡ್ವಿ. ಮತ್ತು ನಮ್ಮ ಮಹಾಂತೇಶ್ ಉಕ್ಲಿ ಗುರುಗಳು ಪ್ರೊಫೆಸರು, ಅವರು ಅಥಣಿಯವರೇ. ಅವರು ಕೂಡ ಅಥಣಿ ಶಿವಗಳ ಅವ್ರ ಮೇಲೆ ಅಪಾರವಾದ ಭಕ್ತಿ ಶ್ರದ್ಧೆ, ಮಠಕ್ಕೆ ಬರಲಾರ್ದು ಹೋಗಂಗಿಲ್ಲ ಅವರು, ಅಷ್ಟು ಭಕ್ತಿ ಅವರಿಗೆ. ಅವರು ಕೂಡ ಕಂಡುಂಡ ನನ್ನ ಅನುಭವಗಳನ್ನು ಇವತ್ತಿನ ದಿವಸ ನಮ್ಮ ಮುಂದೆ ಹೇಳಿದ್ದಾರೆ. ಇದಕ್ಕೆಲ್ಲದಕ್ಕೂ ಕಿರೀಟ ಇದ್ದಂಗೆ ನಮ್ಮ ನಿಡಸೂಸಿ ಮಹಾ ಜಗದ್ಗುರುಗಳು ಸಿದ್ಧ ಸಂಸ್ಥಾನ ಮಠ ದುರ್ಗಂಡೇಶ ಸಿದ್ಧ ಸಂಸ್ಥಾನ, ಅದು ಮಹಾ ತಪಸ್ವಿಗಳ ಮಠ. ದುರ್ದಂಡೇಶ್ವರ ಮಠ ಅಂದ್ರೆ ಇಷ್ಟಲಿಂಗ ಯೋಗದ ಮೂಲಕ ತಪಸ್ಸು ಮಾಡಿದ ಮಹಾಮಠ ಅದು. ಮಹಾ ತಪಸ್ವಿಗಳು ದುರ್ದಂಡೇಶ್ವರರು, ಮಹಾಲಿಂಗೇಶ್ವರರು, ಸಾವಳಗಿ ಶಿವಲಿಂಗೇಶ್ವರರು, ಮೂರು ಜನ ಮಹಾಶಿವಯೋಗಿಗಳು. ಇಷ್ಟಲಿಂಗ ಯೋಗವನ್ನು ಮಾ ಅಥಣಿ ಶಿವಗಳು ಹೆಂಗೆ ಹಂಗೆ ಅವರು ದುರ್ದಂಡೇಶ್ವರರು, ಶಿವಲಿಂಗೇಶ್ವರರು, ಮಹಾಲಿಂಗೇಶ್ವರರು ಅಂತ ತಪಸ್ವಿಗಳ ಒಂದು ಅವರು ಕೂಡ ನಮ್ಮ ನಿಡಸೂಸಿ ಅಜ್ಜವರು ಕೂಡ ಕೇವಲ ಲಿಂಗ ಯೋಗ ಮಾಡ್ತಾರೆ. ಸಹಜ ಸ್ಥಿತಿ, ಭಾಳ ಸಹಜವಾದಂಥ ಶಿವಯೋಗಿಗಳು ನಮ್ಮ ನಿಡಸೂಸಿ ಅಜ್ಜವರು, ಮಾತೃ ಹೃದಯಗಳು. ಇವತ್ತು ಅವು ಅವರ ಸಹಜಾಚರಣೆ, ನಿಜಾಚರಣೆ ನಮಗೆಲ್ಲ ಆದರ್ಶಪ್ರಾಯ ಆಕತಿ. ಅವರ ಅಂತಃಕರಣ ಆಶೀರ್ವಾದ ನಮ್ಮ ಮೇಲೆ ಸದಾಕಾಲ ಇರಲಿ ಅಂತ ಪ್ರಾರ್ಥನೆಯನ್ನು ಮಾಡಿಕೊಂಡು ತಮಗೆಲ್ಲರಿಗೂ ಅಥಣಿ ಮುರುಗೇಂದ್ರ ಶಿವಗಳ ಅಂತಃಕರಣ ಆಶೀರ್ವಾದ ಸದಾ ಇರಲಿ. ನಮ್ಮ ನಮ್ಮ ಬಸವಕುಮಾರ ಸ್ವಾಮಿ ಅಥಣಿ ಶಿವ ಭಾಳ ಭಕ್ತಿ ಅವರಿಗೆ, ಸಣ್ಣಂದ್ರತ ಭಾರಿ ಭಕ್ತಿ ಅವ್ರಿಗೆ, ಎಲ್ಲಿ ಹೋಗೋದು ಸೇವೆ ಮಾಡೋದು ಅಥಣಿ ಅಥಣಿ ಅಂದ್ರೆ ಗಣಪ್ರೇಮ ಅವರಿಗೆ. ಅದಕ್ಕಾಗಿ ಇವತ್ತು ಅಥಣಿ ಶಿವಗಳ ಬಗ್ಗೆನೇ ವಿಚಾರ ಸಂಕಿರಣ ಮಾಡೋಣ ಅಂತ ತಿಳ್ಕೊಂಡು ಹೇಳಿ ಒಂದು ಭಕ್ತಿಯಿಂದ ಮಾಡಿದಂಥ ಒಂದು ಕಾರ್ಯ ಇದು. ಅದಕ್ಕಾಗಿ ಎಲ್ಲ ಸಾಧಕರಿಗೂ ಒಂದು ಮಾತು ಹೇಳ್ತೇನೆ, ಸಾಧಕರಿಗೆ ಅಥಣಿ ಶಿವಳೊಬ್ಬರು ಹಿಡ್ಕೊಂಡು ಬಸವಣ್ಣವರು ಅದು ಸ್ವರೂಪನ ಅಥಣಿ ಶಿವಗಳು. ಅವರ ಅಥಣಿ ಶಿವಗಳ ಮೇಲೆ ಭಕ್ತಿ, ಬಸವಾದ ಶರಣರ ತತ್ವ. ಅದು ಅಥಣಿ ಶಿವಗಳು ಬೇರೆ ಇಲ್ಲ, ಬಸವಾದ ಶರಣರ ತತ್ವ ಬೇರೆ, ಸೇಮ್ ಅದು. ಅದು ಹಿಡ್ಕೊಂಡು ನಾವು ಹೋಗ್ಬಿಟ್ವಿ ಅಂತಂದ್ರೆ ಅದು ಏನು ಏನು ಪ್ರತಿಭೆ, ಏನು ಮಹಿಮೆ, ಏನು ನಾ ಹೇಳೋಕ್ಕಾಗಲ್ಲ, ಅಷ್ಟು ಬೆಳಕಾಗಿ ಹೋಗ್ಬಿಡ್ತೈತೆ. ಅದಕ್ಕಾಗಿ ತಾ ನಮ್ಮ ಎಲ್ಲ ಸಾಧಕರು ಆ ದಾರಿಯಲ್ಲಿ ನಾವೆಲ್ಲ ಸಾಗೋಣ ಅಂತ ಅಥಣಿ ಅವರ ಕೃಪೆಯನ್ನು ನಾವೆಲ್ಲ ಪ್ರಾರ್ಥನೆಯಿಂದ ಬೇಡಿಕೊಳ್ಳೋಣ ಅಂತ ಹಾರೈಸಿ, ನಮ್ಮ ಬಸವರಾಜ್ ಜಗಜಿಂಪಿ ಸರ್ ಬಂದಾರ, ಒಳ್ಳೆಯ ಅನುಭಾವಿಗಳು. ನಮ್ಮ ರಾಜಶೇಖರಪ್ಪ ಸರ್ ಬಂದಾರ, ನಾಡಿನ ಶ್ರೇಷ್ಠ ಅನುಭಾವಿಗಳು. ಅವರಿಗೂ ಕೂಡ ಶರಣ ಶರಣ ಸಮರ್ಪಿಸಿ ಮಾತು ಮುಗಿಸ್ತೀನಿ.
ಶರಣ.